الحمد لله ربي الناس عليك الناس اله الناس من شر الناس الذي اسس في <applause> صدور الناس من الجنه الحمد لله رب العالمين اللهم صل وسلم على رسولك سيدنا محمد وعلى آل سيدنا ومولانا محمد آمين. اللهم أوصِي أبلغ مثل صواب ما قرأناه من القرآن العظيم وهذه هدية واصلة ورحمة نازلة وبركة شاملة آمين. بعد القبول منا إلى حضرة نبينا مصطفانا محمد صلى الله عليه وسلم وإلى حضرة السائر الأنبياء والأولياء والعلماء والشهداء والصديقين والصالحين وإلى حضرة المدفونين حول هذا المسجد آمين. اللهم اغفر لنا ولهم اللهم اجمع بيننا وبينهم في دار جناتك النعيم اللهم بحق بارك لنا في كل أمورنا بارك في مجلسنا هذا بركة تامة كما باركت وعلمت على عبادك الصالحين اللهم يسر أسرنا وسهل أمورنا ഈ ഇവിടെ പ്രകാശം ഇവിടെ കിട്ടതായ ഇതിന്റെ ആൾക്കാർ ബന്ധപ്പെട്ടവർ ആരാണോ അവർക്ക് ഇതിൻ്റെ മുഖ്യ സ്വാഭാവം ഞെത്തിച്ച് കൊടുക്കണേ റഹ്മാനെ എൻ്റെ ഉദ്ദേശമാണോ അത് ഖരുതി എന്നെല്ലാം ഹസിലാക്കി കൊടുക്കണേ റഹ്മാനെ ഞാൻ വന്നാൾ വരെ ഇത് പ്രകാശിക്കുമ്പോൾ ഇതിന്റെ സ്വഭാവം അവരിൽ നിന്ന് മരണപ്പെട്ടു പോയവരുടെ എത്തിച്ചു കൊടുക്കണേ റെ അവരുടെ കഥറ് നീ പ്രകാശിപ്പിച്ചു കൊടുക്കണേ റഹ്മാ എല്ലാ ഉദ്ദേശങ്ങളും നീ പൂർത്തിയാക്കി കൊടുക്കണേ റഹ്മാനെ ഇവർ ചെയ്യുന്ന എല്ലാ ഹൈറായ കാര്യങ്ങളും നീ വിജയത്തിലാക്കണേ റഹ്മാനെ അവരുടെ മനസ്സിലുള്ള എല്ലാ മുറാദുകളും ഹാസിലാക്കി കൊടുക്കണേ റഹ്മാനെ ഇതിനു വേണ്ടി അദ്വാനി ചെയ്തിന്റെ പിന്നിൽ ആരാണ് ഓടി നടുന്നത് അവർക്കെല്ലാം ഇതിൻ്റെ തക്കതായ പ്രതിഫലം നീ ദുനിയാവിലും ആഹ്റത്തിലും നൽകി അനുഗ്രഹിക്കണേ റബ്ബേ റബ്ബനാ തഖബ്ബൽ മിന്നാ ഇന്നക

ಒಟ್ಟಾರದಲ್ಲಿ ಇವತ್ತು ನಮ್ಮ ಪಂಚಾಯತಿ ವತಿಯಿಂದ ಐಮಾಸ್ ಲೈಟಿನ ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟಂತಹ ನಮ್ಮ ಹಿರಿಯರು ಈ ರಹಮಾನ್ಯ ಜುಮಾ ಮಸೀದಿಯ ಅಧ್ಯಕ್ಷರಾದ ಅಬ್ಬಾ ಸಾಹಿ ಅವರೇ ಹಾಗೂ ಗುಹಾವನ್ನು ನೆರವೇರಿಸಿಕೊಟ್ಟಂಥ ಈ ರಹಮಾನ್ಯ ಮಸೀದಿ ಹಾಗೂ ಇದಾಯಿ ತಿಳಿಸಿದ ಮದರಸಾದ ಇಮಾಮ್ ಉಸ್ತಾದ್ರಾದಂಥ ದಾಬೀರ್ ಉಸ್ತಾದ್ರವರೇ ಹಾಗೂ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಮ್ಮ ಮಾಜಿ ಅಧ್ಯಕ್ಷರು ಈ ಮಸೀದಿಯ ಮುಖಂಡರಾದಂಥ ಹಬಕ್ಕುರಾಜ್ ನಾಟಕರವರೇ ಹಾಗೂ ಈ ಮಸೀದಿಯ ಪ್ರಧಾನ ಕಾರ್ಯದರ್ಶಿಯಾದಂಥ ಮೋಣಾಕನವರೇ ಈ ಜಮಾತಿನ ಎಲ್ಲ ಪದಾಧಿಕಾರಿಗಳೇ ಕಮಿಟಿ ಸದಸ್ಯರೇ ಸದಸ್ಯರುಗಳೇ ಹಾಗೂ ಈ ಕಾರ್ಯಕ್ರಮದಲ್ಲಿ ನಮ್ಮ ಮಂಜನಾಡಿ ಗ್ರಾಮ ಸಮಿತಿಯ ಅಧ್ಯಕ್ಷರಾದ ಎನ್ ಎಸ್ ಕರಿಮಾಜಿಯವರೇ ಪ್ರಧಾನ ಕಾರ್ಯದರ್ಶಿಯಾದ ಅಮೀದ್ ಮತ್ಪಾಡಿಯವರೇ ಹಾಗೂ ನಮ್ಮ ಮಂಜನಾಡಿ ಗ್ರಾಮ ಪಂಚಾಯತಿನ ಮಾಜಿ ಅಧ್ಯಕ್ಷರು ಅಸೈ ಮಂಜನಾಡಿ ಪಂಚಾಯತಿ ಸದಸ್ಯರಾದ ಮೊಹಮ್ಮದ್ ಅಕರ್ಅಲ್ಲು ಚಲರವರೇ ಹಾಗೂ ಇಸ್ಮಾಲಿ ಬಾಬ್ರವರೇ ಸದಸ್ಯರಾದ ಅವರೇ ಹಾಗೂ ಬಶೀರ್ ಅವರೇ ಹಾಗೂ ಈ ಜಮಾತಿನ ಎಲ್ಲ ಸದಸ್ಯರುಗಳೇ ಹಾಗೂ ಹುರುಮನೆ ಹಿರಿಯ ಪ್ರಾಥಮಿಕ ಶಾಲೆಯ ಸಲಹಾ ಸಮಿತಿಯ ಅಧ್ಯಕ್ಷರಾದ ಬಾವುರವರೇ ಎಂ ಎಚ್ ಬಾವುರವರೇ ಹಾಗೂ ಶಂಶುಲ್ಲಮ್ಮ ಅಸೀಮ್ ಮಸೀದಿಯ ಅಧ್ಯಕ್ಷರಾದ ಮುತ್ವಾ ಎಲ್ಲ ನನ್ನ ಆತ್ಮೀಯ ಮಿತ್ರರೇ ಇವತ್ತು ನಮ್ಮ ಈ ವ ರಹಮಾನಿಯ ಜುಮಾ ಮಸೀದಿಯ ವಟಾರದಲ್ಲಿ ಒಂದು ಮೂರು ತಿಂಗಳಿಗೆ ಮುಂಚೆನೇ ನಾನು ನಮ್ಮ ಇಬ್ರಾಹಿಂ ಹಾಜಿಯವರಲ್ಲಿ ನಮ್ಮ ಹಾಗೂ ನನ್ನ ಇತರ ಎಲ್ಲ ಮಿತ್ರರಲ್ಲಿ ಈ ಮಸೀದಿಯ ಇಲ್ಲಿಗೆ ಒಂದು ಐಮಾಸ್ ಲೈಟು ನಮ್ಮ ಪಂಚಾಯತಿಯಿಂದ ಕೊನೆಯ ಗಳಿಗೆಯಲ್ಲಿ ಅನುದಾನದಲ್ಲಿ ಏರಿಕೆ ಬಂದದ ಅನುದಾನದಲ್ಲಿ ಆ ಅನುದಾನವನ್ನು ಮೀಸಲಿಟ್ಟು ನಮ್ಮ ಮಸೀದಿಯ ವಟಾರದಲ್ಲಿ ಒಂದು ಐ ಐಮಾಸು ಲೈಟನ್ನು ಇವತ್ತು ನಾವು ಉದ್ಘಾಟನೆ ಮಾಡಿದ್ದೇವೆ ಆದ್ದರಿಂದ ನಮಗೆ ಇವತ್ತು ಈ ಏರಿಯಕ್ಕೆ ಬೇಕಾಗಿ ಏರಿಯಾದ ಸದಸ್ಯನಾಗಿ ಹದಿನೈದು ವರ್ಷ ಮೂರು ಟರ್ಮಿನಲ್ಲಿ ನನ್ನನ್ನು ಇಲ್ಲಿಯ ಎಲ್ಲ ಜನರು ಸೇರಿ ಗಳಿಸಿಕೊಟ್ಟು ಹದಿನೈದು ವರ್ಷದಲ್ಲಿ ನನಗೆ ಎಷ್ಟು ಸಾಧ್ಯ ಆಗಿದೆ ಅಷ್ಟು ಕೆಲಸವನ್ನು ನಮ್ಮ ಶಾಸಕರಾದ ಇ ಟಿ ಫರೀದ್ರವರ ಅನುದಾನದಿಂದ ಇ ಟಿ ಖಾದರವರ ಅನುದಾನ್ಯದಿಂದ ಹಾಗೂ ಮಾ ಜಿಲ್ಲಾ ಪಂಚಾಯತ್ ಅನುದಾನದಿಂದ ತಾಲೂಕು ಪಂಚಾಯತ್ ಅನು ಅನುದಾನದಿಂದ ಮಿಕ್ಕಿ ನಮ್ಮ ಪಂಚಾಯತಿಂದ ಸಿಗುವಂಥ ಅನುದಾನದಿಂದ ಎಷ್ಟು ಸಾಧ್ಯವೋ ಅಷ್ಟು ಕೆಲಸವನ್ನು ನಮ್ಮ ಈ ಏರಿಯಾದಲ್ಲಿ ಮಾಡಿಕೊಟ್ಟಿರುತ್ತೇನೆ ಸೀಟ್ ಲೈಟ್ ಕೂಡ ಅದೇ ವ್ಯವಸ್ಥೆಯಲ್ಲಿ ಕೂಡ ಎಲ್ಲ ಗಲ್ಲಿಗೂ ಸೀಟ್ ಲೈಟ್ ವ್ಯವಸ್ಥೆಯನ್ನು ಕೂಡ ಒದಗಿಸಿಕೊಟ್ಟಿದ್ದೇನೆ ಇನ್ನೂ ನಮ್ಮ ಏರಿಯಾದಲ್ಲಿ ಮಣ್ಣಿನ ರೋಡು ಅಂತ ಹೇಳಿದರೆ ಈಗ ಒಂದು ರೋಡು ಮಾತ್ರ ನಮ್ಮ ಈ ನಾಟಕಲ್ ಪರಿಸರದಲ್ಲಿ ನಮ್ಮ ಇಸ್ಮಾಯಿಲ್ ಹಾಗೂ ಇಸಾಕಾಜಿ ಹಾಗೂ ಇಕ್ಬಾಲ್ರವರ ಮನೆ ಹತ್ತಿರ ಬಾಕಿ ಇದೆ ಅದಕ್ಕೆ ಕೂಡ ಅನುದಾನ ಕೂಡ ನಮ್ಮ ಶಾಸಕರು ಇಟ್ಟಿದ್ದಾರೆ ಶೀಘ್ರವೇ ಟೆಂಡರ್ ಆಗಿ ಆ ಕೆಲಸ ಕೂಡ ಆಗ್ತದೆ ನಮ್ಮ ಮುನಿರ್ ಮನೆಯಲ್ಲಿ ಹತ್ತಿರ ಮೊನ್ನೆ ತಾನೇ ಹತ್ತು ಲಕ್ಷದ ನಮ್ಮ ಶಾಸಕರ ಅನುದಾನದಿಂದ ಹತ್ತು ಲಕ್ಷದ ಕಾಕ್ರಿ ಕಾಂಕ್ರೀಟ್ ಕಣ ಕೂಡ ಪೂರ್ತಿಯಾಗಿದೆ ಇನ್ನು ವಿಜಯನಗರದಲ್ಲಿ ಕೂಡ ಇನ್ನೂ ಕೂಡ ಹತ್ತು ಲಕ್ಷದ ಅನುದಾನದಲ್ಲಿ ಕಾಂಕ್ರೀಟ್ ರಸ್ತೆ ಕೂಡ ಕಾಮಗಾರಿ ಕೂಡ ಶೀಘ್ರದಲ್ಲೇ ಆರಂಭವಾಗ್ತದೆ ಆದ್ದರಿಂದ ಎಲ್ಲ ಕ ಕೆಲಸಗಳು ನಮ್ಮ ಶಾಸಕರ ಅನುದಾನದಲ್ಲಿ ಹಂತ ಹಂತವಾಗಿ ನಮ್ಮ ಶಾಸಕರು ನಮಗೆ ಇಲ್ಲಿ ಕೊಟ್ಟಿರ್ತಾರೆ ಇನ್ನು ಉಳಿದಿರುವುದು ಸಣ್ಣ ಮಟ್ಟದ ಒಂದು ಕೆಲಸ ಮಾತ್ರ ಬಾಕಿ ಇದೆ ಆದ್ದರಿಂದ ನಾನು ಇವತ್ತಿನ ಕಾರ್ಯಕ್ರಮಕ್ಕೆ ಮಂಜನಾ ಗ್ರಾಮ ಪಂಚಾಯತಿನ ಪರವಾಗಿಯೂ ಸರ್ವ ಸದಸ್ಯರ ಪರವಾಗಿಯೂ ಎಲ್ಲ ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತಿಗೆ ವಿರಾಮ ಅಸ್ಲಾಕು ವರಹುಲ್ಲ ಇಲ್ಲಿ ನೆರೆದಿರುವ ರಹಮಾನ್ಯಜುಮ್ಮ ಮಸ್ಜಿದಿಯ ಅಧ್ಯಕ್ಷರಾದ ಅಬ್ಬಾಸ್ ಅವರೇ ನಮ್ಮ ವಾರ್ಡ್ನ ಸದಸ್ಯರಾದ ಅಬ್ಬಾಸ್ ಅವರೇ ಕಾಂಗ್ರೆಸ್ ಮುಖಂಡರಾದ ಎನ್ ಎಸ್ ಕರೀಂನವರೇ ಹಾಗೂ ಈ ರಹಮಾನ್ ಜುಮಾ ಮಸ್ಜಿದಿಯ ಪ ಕಮಿಟಿಯ ಪದಾಧಿಕಾರಿಗಳೇ ಎಲ್ಲರಿಗೂ ಸ್ವಾಗತಿಸುತ್ತಾ ಈ ಒಂದು ಐಮಾಸ್ ದೀಪವನ್ನು ಪಂಚಾಯಿತಿ ವತಿಯಿಂದ ಒದಗಿಸಿಕೊಟ್ಟಂತಹ ನಮ್ಮ ವಾರ್ಡ್ನ ಸದಸ್ಯ ಅಬ್ಬಾಸ್ ರವರನ್ನು ವಿಶೇಷವಾಗಿ ಕೃತಜ್ಞ ಸಲ್ಲಿಸ್ತಾ ಇದ್ದೇನೆ ಅದೇ ರೀತಿ ಇದಕ್ಕೋಸ್ಕರ ಪ್ರೋತ್ಸಾಹವನ್ನು ನೀಡಿದಂತಹ ಎನ್ ಎಸ್ ಕರೀಂ ಹಾಗೂ ಅವು ಕಾಂಗ್ರೆಸ್ನ ಎಲ್ಲ ಮುಖಂಡರಿಗೂ ಕೃತಜ್ಞ ಸಲ್ಲಿಸುತ್ತಿದ್ದೇನೆ ಈ ಒಂದು ಐಮಾಸ್ ದೀಪವು ಈ ಮದ್ರಸಕ್ಕೆ ಬರುವ ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತದೆ ಎಂದು ನನ್ನ ಅನಿಸಿಕೆ ಆದ್ದರಿಂದ ಇದನ್ನು ಒದಗಿಸಿಕೊಟ್ಟ ಎಲ್ಲರಿಗೂ ನಾನು ಕೃತಜ್ಞ ಸಲ್ಲಿಸುತ್ತಾ ಇಲ್ಲಿ ನೆರೆದಿರುವ ಎಲ್ಲರಿಗೂ ಕೃತಿ ಸೃಷ್ಟಿಕರ್ತವನ್ನು ಒಳ್ಳೆಯದನ್ನೇ ಕರುಣಿಸಲಿ ಎಂದು ಪ್ರಾರ್ಥಿಸ್ತಾ ಮಾತಿಗೆ ವಿರಾಮ ಧನ್ಯವಾದಗಳು ಮಂಜನಾಡಿ ಗ್ರಾಮದ ಅಸೈ ಜುಮಾ ಮಸ್ಜಿದಿಯ ಒಟ್ಟಾರದಲ್ಲಿ ಈಗ ತಾನೇ ಐಮಾಸ್ ಲೈನ್ ಲೈಟನ್ನು ಉದ್ಘಾಟನೆ ಮಾಡಿದಂಥ ನಮ್ಮೆಲ್ಲರ ಹಿರಿಯರು ಅಬ್ಬಾ ಸಾಜಿ ಜಮಾತಿನ ಅಧ್ಯಕ್ಷರಾದ ಅಬ್ಬಾ ಅವರೇ ಹಾಗೂ ಮಾಜಿ ಅಧ್ಯಕ್ಷರು ನಮ್ಮ ನಾಯಕರಾದ ಅವರೇ ಇಲ್ಲಿ ನಡೆದಂಥ ಪಂಚಾಯತಿನ ಸದಸ್ಯರು ಈ ವಾರ್ಡಿಗೆ ಇನ್ನು ಯಾವುದೇ ಒಂದೇ ಒಂದು ಅನುದಾನ ಬಾಕಿ ಇಲ್ಲ ಒಂದೇ ಒಂದೇ ರಸ್ತೆಗಳು ಹೇಳಿದಾಗೆ ಬಾಕಿ ಇಲ್ಲ ಹದಿನೈದು ವರ್ಷದಲ್ಲಿ ಎಲ್ಲವೂ ಕಾಮಗಾರಿಕೆ ಮುಗಿದಿದೆ ಮಂಜನಾಡಿ ಗ್ರಾಮ ದೊಡ್ಡ ಗ್ರಾಮ ಇಪ್ಪತ್ತಾರು ಸದಸ್ಯರು ಹೊಂದಿದಂಥ ಗ್ರಾಮ ಹನ್ನೊಂದು ವಾರ್ಡ್ಗಳಿರುವಂಥ ಗ್ರಾಮ ಈ ಗ್ರಾಮದಲ್ಲಿ ಎಲ್ಲ ಕೆಲಸ ಮುಗಿದ ಅಂತ ವಾರ್ಡ್ ಅಂತ ಹೇಳಿದರೆ ಈ ಎರಡನೇ ವಾರ್ಡ್ ಈ ಅಬ್ಬಾಸಿನ ವಾರ್ಡ್ ಇನ್ನು ಯಾವುದೇ ಕೆಲಸಗಳಿಲ್ಲ ಸಣ್ಣ ಪುಟ್ಟ ಕೆಲಸಗಳಿದ್ದರು ಸಹ ಒಂದರು ಒಂದು ರಸ್ತೆ ಅದಕ್ಕೆ ಅದಕ್ಕೂ ಅನುದಾನ ಆಲ್ರೆಡಿ ಶಾಸಕರು ಇಟ್ಟಿದ್ದಾರೆ ಅದು ಸಹ ಈ ಕಾರ್ಯಕ್ರಮದಲ್ಲಿ ಎಲ್ಲ ಇಲ್ಲಿಯ ಹಿರಿಯರು ಎಲ್ಲ ಪಂಚಾಯತಿನ ಸದಸ್ಯರುಗಳು ನಮ್ಮ ಗ್ರಾಮ ಸಮಿತಿಯ ಕಾರ್ಯದರ್ಶಿ ಅಮೀದವರು ಎಲ್ಲರೂ ಬಂದಿದ್ದಾರೆ ಎಲ್ಲರಿಗೂ ಸುಖವಾಗಲಿ ಈ ದೀಪ ನಮಗೆ ಒದಗಿಸಿಕೊಂಡಂಥ ಪಂಚಾಯತಿನ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರಿಗೂ ಒಂದಿಸ್ತಾ ಒಂದೆರಡು ಮಾತನ್ನು ಮುಗಿಸ್ತೇನೆ ಜೈ ಜೈ ಕಾರ್ಯ ರಹಮಾನಿಯ ಜುಮಾ ಮಸೀದಿ ಅಸ್ಐ ನಾಟಕಲ್ ಇದರ ವಠಾರದಲ್ಲಿ ಅಳವಡಿಸಿದಂತಹ ಐಮ ಸ್ಟೇಟನ್ನು ಉದ್ಘಾಟಿಸಿದಂತಹ ನಮ್ಮೆಲ್ಲರ ಹಿರಿಯರು ರಾಮಾನ್ಯ ಮಸೀದಿ ಅಧ್ಯಕ್ಷರು ಮಾರ್ಗದರ್ಶಕರಾದಂತಹ ಬಾ ಅವರೇ ಅದೇ ರೀತಿ ನಮ್ಮ ನಾಯಕರು ರಾಜಕೀಯ ಮುಖಂಡರು ಆದಂತಹ ಅಬ್ಬು ಅಕ್ಕರಾಜಿ ನಾಟಕಲ್ರವರೇ ಅದೇ ರೀತಿ ನಮ್ಮ ಗ್ರಾಮ ಸಮಿತಿ ಅಧ್ಯಕ್ಷರು ನಮ್ಮ ಆತ್ಮೀಯರಾದಂಥ ಎನ್ ಎಸ್ ಸಾಜಿ ಕೆರೀಮ್ರವರೇ ಈ ವಾರ್ಡಿನ ಸದಸ್ಯರು ಅಭಿವೃದ್ಧಿಗೆ ಭಾಳಷ್ಟು ಒತ್ತನ್ನು ನೀಡಿ ಈ ವಾರ್ಡಿನ ಸರ್ವಾಂಗೀಣ ಅಭಿವೃದ್ಧಿಯನ್ನು ಮಾಡಿದಂತಹ ಅಬ್ಬಾಸರವರೇ ನಾಟಕಲ್ ನಾಗರಿಕ ರಕ್ಷಣಾ ಹಿತ ವೇದಿಕೆಯ ಮಾಜಿ ಅಧ್ಯಕ್ಷರನ್ನು ಆತ್ಮೀಯರಾದಂತಹ ಆಸಿಂ ಪಂಡಸಾಲೆಯವರೇ ಅದೇ ರೀತಿ ಈ ಮಸೀದಿಯ ಕಾರ್ಯದರ್ಶಿಯಾದ ಮೋನಾಕರವರೇ ಮಸೀದಿಯ ಎಲ್ಲ ಪದಾಧಿಕಾರಿಗಳೇ ಕಮಿಟಿ ಸದಸ್ಯರೇ ಹಾಗೂ ಮಂಜನಾಡಿ ಗ್ರಾಮ ಪಂಚಾಯತಿನ ಗೌರವಾನ್ವಿತ ಸದಸ್ಯರಾದಂತಹ ಅಲಿಯಾಸ್ ನೆಕ್ಕರೆಯವರೇ ಬಾಬು ಅವರೇ ಮಾಮ ಮಾಜಿ ಅಧ್ಯಕ್ಷರು ಸದಸ್ಯರಾದಂತಹ ಕರಲ್ಚಲ್ ಮಹಮ್ಮದ್ರವರೇ ಅದೇ ರೀತಿ ಈ ಎರಡನೇ ನಾಲ್ಕನೇ ವಾರ್ಡಿನ ಅಧ್ಯಕ್ಷರನ್ನು ಆತ್ಮೀಯರಾದಂತಹ ಎಮ್ ಎಚ್ ಬಾಬುರವರೇ ಅಸ್ಸೈ ಸನ್ಸುಲಮ್ಮ ಮಸೀದಿ ಅಧ್ಯಕ್ಷರನ್ನು ಆತ್ಮೀಯರಾದಂಥ ಇಸ್ಮಾಯಿಲ್ ಪುತ್ವಾಬ್ರವರೇ ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ಈ ಜಮಾತಿನ ಸದಸ್ಯರೇ ಇವತ್ತು ಸುಂದರವಾದಂತಹ ಈ ಸಂಜೆಯಲ್ಲಿ ಒಂದು ಮಸೀದಿಯ ಮುಂಭಾಗದಲ್ಲಿ ನಾವು ಐಮಾಸ್ ಲೈಟನ್ನು ಪಂಚಾಯತ್ ವತಿಯಿಂದ ನಮ್ಮ ಈ ವಾರ್ಡಿನ ಸ ಸದಸ್ಯರಾದ ಅಬ್ಬಾಸ್ರವರ ಅನುದಾನದಲ್ಲಿ ಒದಗಿಸಲಾಗಿದೆ ಅವರು ಶಾಸಕರಿಂದಾಗ ಹಾಗೂ ಇತರ ಎಲ್ಲ ಅನುದಾನಗಳನ್ನು ತಂದು ತನ್ನ ವಾರ್ಡನ್ನು ಒಂದು ಮಾದರಿ ವಾರ್ಡನ್ನಾಗಿ ಪರಿವರ್ತಿಸುವಲ್ಲಿ ಬಹಳಷ್ಟು ಶ್ರಮ ವಹಿಸಿರುತ್ತಾರೆ ಮುಂದೆಯೂ ಕೂಡ ಅವರಿಗೆ ಈ ವಾರ್ಡಿನ ಸೇವೆಯನ್ನು ಮಾಡಲು ತಾವೆಲ್ಲರೂ ಈ ವಾರ್ಡಿನ ಸದಸ್ಯರು ಅವಕಾಶವನ್ನು ಮಗದೊಮ್ಮೆ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ನಾನು ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ ಕಳೆದ ವಾರ ಇದೇ ವಾರ್ಡಿನ ವಿಜಯನಗರದಲ್ಲಿ ತಾ ರಸ್ತೆ ಅಭಿವೃದ್ಧಿಗೆ ಶಂಕುಸ್ಥಾಪನೆಯನ್ನು ನೆರವೇರಿಸಲಾಯಿತು ಇದೇ ವಾರ್ಡಿನ ಮಂಗಲ್ನಗರ ಶಾಲೆಗೆ ಶಾಸಕರ ಅನುದಾನದಲ್ಲಿ ಇಪ್ಪತ್ತು ಲಕ್ಷದ ರೂಪಾಯಿ ವೆಚ್ಚದ ಒಂದು ಕೊಠಡಿಯನ್ನು ಇದೆ ಒಂದು ವಾರದ ಮುಂಚೆ ಅಲ್ಲಿ ನೆರವೇರಿಸಲಾಯಿತು ಈ ವಾರ್ಡಿನಲ್ಲಿ ಹಲವಷ್ಟು ಕಾರ್ಯಕ್ರಮಗಳು ಮಾನ್ಯ ಅಧ್ಯ ಸದಸ್ಯರಾದ ಅಬ್ಬಾಸ್ರವರ ನೇತೃತ್ವದಲ್ಲಿ ನಡೆದಿದೆ ಅವರಿಗೆ ಈ ವಾರ್ಡಿನ ಪರವಾಗಿಯೂ ನಮ್ಮ ಮಂಜನಾಡಿ ಗ್ರಾಮ ಸಮಿತಿಯ ಪರವಾಗಿಯೂ ಮಂಜನಾಡಿ ಪಂಚಾಯತ್ನ ಪರವಾಗಿಯೂ ತುಂಬ ಹೃದಯದ ಧನ್ಯವಾದವನ್ನು ಸಮರ್ಪಿಸಿ ಇಲ್ಲಿ ನೆರೆದಿರುವ ಎಲ್ಲರಿಗೂ ಧನ್ಯವಾದವನ್ನು ಸಮರ್ಪಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತೇವೆ ವಾಹನ ರಮಾನಿಲಂಬಿಲ್ಲಾ ರಬ್ಬಿಲ್ ಆಲಿಮೀನ್ ಅಸ್ಸಾಮ್